Hi friends, Spoo ritu vlogsಗೆ ಸ್ವಾಗತ. aase ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಮೀನಾಗಿ ಹುಷಾರಿಲ್ಲದೆ ಆಕೆ ಹಾಸ್ಪಿಟ್ಲಿಗೆ ಹೋಗಿರ್ತಾಳೆ. ಶಾಂತಿನೇ ಅಡಿಗೆಯನ್ನು ಪ್ರಿಪೇರ್ ಮಾಡಿರ್ತಾಳೆ. ಅದಕ್ಕೆ ಶ್ರುತಿ ಮತ್ತು ರವಿಗೆ ಕಾಲ್ ಮಾಡಿ ಕರೀತಾಳೆ. ಈ ಕಡೆ ಮನೋಜ್ ಮತ್ತು ರೋಹಿಣಿಯನ್ನು ಕರೀತಾಳೆ. ರೋಹಿಣಿ, ಇವತ್ತು ನಾನು ಮಾಡಿದ್ದೀನಮ್ಮ ಅಡುಗೆ, ಊಟ ಮಾಡ್ಬಾ ಅಂತ ಆಕೆನೂ ಕರೀತಾಳೆ. ಅದಕ್ಕೆ ರಂಗನಾಥ್ ಅವರು, ಏನು ಆ ಮಕ್ಕಳ ಮ್ಯಾಗ ನಿನಗೆ ಕೋಪ, ಯಾಕೆ ಹೀಗೆ ಅಂತ ರಂಗನಾಥ್ ಅವರು ಕೇಳ್ತಾರೆ. ಅದೇ ಟೈಮ್ಗೆ ಮೀನಾ ಹಾಸ್ಪಿಟ್ಲಿಂದ ಬರ್ತಾಳೆ. ಬಂದ್ಲು ನೋಡಪ್ಪ ಅಂತ ಮಾತಾಡ್ತಿರ್ತಾಳೆ. ಮಗುವನ್ನ ಹೊತ್ಕೊಂಡು ಸೂರ್ಯನೂ ಬರ್ತಾನೆ. ಆಮೇಲೆ ಆ ರೋಹಿಣಿಯವ್ರ ತಾಯಿ ಕೂಡ ಮನೆಗೆ ಬರ್ತಾಳೆ. ಅದನ್ನು ನೋಡಿ ಇವರೊಬ್ಬರು ಅರಕಳಿಯಾಗಿದ್ದರು ಅಂತ ಶಾಂತಿ ಹೀಯಾಳಿಸ್ತಾಳೆ. ಆದ್ರೆ ಈ ಮೀನಾ ಮತ್ತು ಸೂರ್ಯ ತುಂಬ ಒಳ್ಳೆಯವರು, ಅವರು ಪರೋಪಕಾರಿಗಳಾಗಿರ್ತಾರೆ. ಆದ್ರೆ ಈ ಶಾಂತಿ ಕೇವಲ ದುಡ್ಡು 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 ಅಂತಾಳೆ. ಯಾಕೆ ಮೀನಾ ಹಂಗ್ಯಾಕೆ ಅಲ್ಲೇ ನಿಂತಿ ಅಂತ ಕೇಳಿದಾಗ, ಇಲ್ಲ ರೀ ಹೀಗೆ ಅವರು ನಮ್ಮ ಮೊನ್ನೆ ನನ್ನ ಜೀವನ ಕಾಪಾಡಿತ್ತಲ್ಲ, ಹುಡುಗಗೆ ಹುಷಾರಿದ್ದಿಲ್ಲ, ಅದಕ್ಕೆ ಇವ್ರು ಕರ್ಕೊಂಬರತ್ತಾರ್ರಿ ಮಾವ, ಬಂದರು ನೋಡಿ ಅಂತ ಹೇಳ್ತಾಳೆ. ರಂಗನಾಥ್ ಅವರು ಖುಷಿ ಆಗ್ತಾರೆ. ಬಾ ಬನ್ನಿ ಅಮ್ಮ ಬನ್ನಿ ಅಂತ ಅವರ ರೋಹಿಣಿ ಅವ್ರ ತಾಯಿನೂ ಕೂಡ ಮಾತಾಡಿಸಿ, ಮಗುವಿಗೆ ಏನಾಗಿತ್ತಮ್ಮ ಅಂತ ವಿಚಾರ ಮಾಡ್ತಾರೆ. ಇಲ್ಲಪ್ಪ ಹೀಗೆ ಆಕ್ಸಿಡೆಂಟ್ ಆಗಿದೆ ಅಂತೆ, ಸ್ವಲ್ಪ ಇಲ್ಲಿ ಹುಬ್ಬ ಮೇಲೆ ಪೆಟ್ಟಾಗಿತ್ತು, ಅದಕ್ಕೆ ನಾನೇ ಬನ್ನಿ ಅಂತ ನಮ್ಮ ಮನೆಗೆ ಕರ್ಕೊಂಬಂದನಪ್ಪ ಅಂತಾನೆ ಸೂರ್ಯ. ಅದಕ್ಕೆ ಆಯ್ತು ಬಿಡಪ್ಪ ಅಂತಾನೆ. ಆದರೆ ಶಾಂತಿ ಏನಿದೆ ಧರ್ಮಛತ್ರನ, ಎಲ್ಲರೂ ನಮ್ಮ ಮನೇಲಿ ಬಂದು ಉಳ್ಕೊಳ್ಳೋಕೆ ಅಂತ ಶಾಂತಿ ರೇಗಾಡ್ತಾಳೆ. ಇದರಿಂದ ರೋಹಿಣಿಗೆ ಒಳಗೊಳಗೆ ನೋವನ್ನು ಪಡ್ತಿರ್ತಾಳೆ. ರವಿ ಕೂಡ ಏನಾಗಿತ್ತು ಸೂರ್ಯ, ಪಾಪ ಸಣ್ಣ ಮಗು ಅಲ್ಲೋ ಇದು ಅಂತ ರವಿನೂ ಕೂಡ ಮಗುವಿನ ಬಗ್ಗೆ ವಿಚಾರ ಮಾಡ್ತಾನೆ. ಮೀನಾ ಇರಲಿ ಬಿಡೆ ಅತ್ತೆ, ಎರಡು ದಿನ ಇದ್ದು ಹೋಗ್ತಾರವ್ರು ಅಂದಿದ್ದಕ್ಕೆ, ಅಲ್ಲೇ ನಿಮ್ಮ ಅಪ್ಪನ ಮನೆ ಇತ್ತಲ್ಲೇ ಅರಮನೆ, ಅಲ್ಲೇ ಒಯ್ದು ಇಟ್ಕೋಬೇಕಿಲ್ಲ ಅಂತ ಶಾಂತಿ ಅಂದಾಗ ರಂಗನಾಥ್ ಅವರು ಯಾಕೆ ರಂಗನಾಥ್ ಅವರು ಕೂಡ ಬೈತಾರೆ. ಸೂರ್ಯನೂ ಕೂಡ ಇದೇನು ಅಲ್ವಾ ಜಾಗ, ಇಲ್ಲಿ ಇರೋಕ್ಕಾಗಂಗಿಲ್ವಾ ಅಂತ ಸೂರ್ಯ ಆಕೆ ಅದನ್ನು ಸಮರ್ಥನೆ ಮಾಡ್ಕೋತಾನೆ. ಆದರೆ ರೋಹಿಣಿ ಒಳಗೊಳಗೆ ಒಳಗೊಳಗೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಂದರೆ ಇದು ತಂದೆ ತಾಯಿ ಇಲ್ಲದ ಮಗು, ಈ ಮಗುಗೆ ನಮ್ಮನೇಲಿ ಜಾಗನ ಅಂತ ಎಲ್ಲರೂ ಕೂಡ ಹೀಯಾಳಿಸ್ತಾರೆ. ರ ರವಿ ಇರಲಿ ಬಿಡಮ್ಮ ಪಾಪ ಅತ್ತಿಗೆ ಕರ್ಕೊಂಬಂದಿದ್ದಾರೆ ಇರಲಿ ಅಂತ ರವಿ ಸಮಾಧಾನ ಮಾಡ್ತಾನೆ. ಆದ್ರೆ ಶಾಂತಿ, ಏ ಗುಂಗ್ರಿ, ನಿನ್ನ ತಲೆಯಲ್ಲೇ ಮನೆ ಹಾಳ ಐಡಿಯಾ ಬರೋದು, ನೀ ಹೇಗಾದರೂ ಮಾಡಿ ಅವ್ರನ್ನ ನಾಳೆ ಈ ಮನೆಯಿಂದ ಎತ್ತಾಕಬೇಕು, ಇಲ್ಲಾಂದ್ರೆ ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಶಾಂತಿ ರೋಹಿಣಿಗೆ ವಾರ್ನ್ ಮಾಡ್ತಾಳೆ. ಆದ್ರೆ ರೋಹಿಣಿಗೆ ನುಂಗಲಾರ ತುತ್ತು, ಯಾಕಂದರೆ ಆಕೆ ತಾಯಿ ಮಗು ಅದು, ಅದನ್ನು ಹೇಗೆ ಹೊರಗಾಕ್ಬೇಕಾಕೆ ಅಲ್ವಾ. ಅದನ್ನು ಶಾಂತಿ ಹೇಗೆ ಮಾಡಿ ಹೊರಗಾಕೋದು, ಈ ಗುಂಗ್ರಿಗೆ ಹೇಳಿದ್ದೀನಿ ಅವಳೇ ಏನಾದರೂ ಮಾಡ್ತಾಳೆ ಅಂತ ಯೋಚನೆ ಮಾಡ್ತಾ ಹೋಗ್ತಾಳೆ ಆಕೆ ಶಾಂತಿ. ಆದ್ರೆ ರೋಹಿಣಿ ಅಲ್ಲೇ ಸ್ತ ಸ್ತಬ್ಧವಾಗಿ ನಿಂತು ಬಿಡ್ತಾಳೆ. ಅದ ಟೈಮ್ಗೆ ಸೂರ್ಯ ಮಗುವನ್ನು ರೂಮಲ್ಲಿ ಹಾಕಿಬಿಟ್ಟು ಹೊರಗಡೆ ಬರ್ತಾನೆ. ಹೋಗಿ ರೂಮಲ್ಲಿ ಹೋಗಿ ಮಗುವನ್ನು ತಬ್ಬಿಕೊಂಡು ಅಳ್ತಾಳೆ. ಏನಿದು ಪರಿಸ್ಥಿತಿ, ನನ್ನ ಮಗುವಿಗೆ ಇದು ಎಂಥ ಸ್ಥಿತಿ ಬಂತಲ್ಲ, ನಾನು ನನ್ನ ಲೈಫನ್ನು ನೋಡಿಕೊಂಡೆ, ನಾವು ಮಗುವಿನ ಲೈಫ್ ನೋಡಲಿಲ್ಲ ಅಂತ ತುಂಬಾ ಅಳ್ತಾಳೆ. ರಾತ್ರಿ ಎಲ್ಲರೂ ಮಲಗಿರ್ತಾರೆ. ಆದರೆ ಆ ಮಗು ಬಂದು ಅತ್ತೆ ಯಾಕತ್ತೆ ನಾನು ಮಾತಾಡ್ತಾ ಇಲ್ಲ ಅಂತ ಎಬ್ಬಿಸ್ತಾಳೆ. ಇದರಿಂದ ಎಚ್ಚರಗೊಂಡಂಥ ಮನೋಜ, ಅವನ್ಯಾಕೆ ನಿಂಗೆ ಅತ್ತೆ ಅಂತಾನಂತ ವಿಚಾರ ಮಾಡ್ತಾನೆ.
ಇಲ್ಲ ಬಿಡ್ರಿ, ಹಾಗೆ ಸುಮ್ಮನೆ ಮಗು ಕರೆದಿದೆ, ಹೋಗ್ಲಿ ಬಿಡ್ರಿ ಅಮ್ಮ, ನೀವು ಕರ್ಕೊಂಡು ಹೋಗಿ ಅಂತ ಹೇಳ್ತಾಳೆ. ಆದ್ರೆ ಅಮ್ಮ ಅಮ್ಮ ಅಂತ ಮಗು ಎಬ್ಸಿ ಮಾತಾಡುತ್ತೆ. ಇವನು ಯಾಕೆ ಹೀಗೆ ಮಾತಾಡ್ತಾ ಇದ್ದಾನೆ ಅಂತ ಎಲ್ಲರೂ ಕೂಡ ಸ್ವಲ್ಪ ಗಾಬರಿಗೊಳ್ತಾರೆ. ಯಾರನ್ನಾದರೂ ಸುಮ್ಮನೆ ಅತ್ತೆ ಅಂತ ಕರೆಯಂಗಿಲ್ಲಲ್ಲ, ಹೀಗಾಗಿ ಅದೇ ಟೈಮ್ಗೆ ಸೂರ್ಯನು ಕೂಡ ಅಲ್ಲಿ ಬರ್ತಾನೆ. ಮನೋಜನು ಕೂಡ ಯಾಕೆ ಹೀಗೆ ಅಂತ, ಹೋಗ್ಲಿ ಬಿಡು ಮನೋಜ್, ನೀವು ಯಾಕೆ ಇದ್ರ ಬಗ್ಗೆ ಇಷ್ಟು ತಲೆ ಕೆಡ್ಸ್ಕೊತೀರ ಅಮ್ಮ, ನೀವು ಹೋಗಿ ರೂಮ್ಗೆ ಹೋಗಿ ಅಂತ ಕಳಿಸ್ತಿರ್ತಾಳೆ. ಅದ ವೇಳೆಗೆ ಈ ಸೂರ್ಯ ಬಂದು, ಆ ಗುಂಗ್ರಮ್ಮ ಏನೋ ಒಂದು ಇದೆ ಅಂತ ನಂಗೆ ಗೊತ್ತಿತ್ತಮ್ಮ, ಇದೇನೋ ಇದೆ ಪೌಡ್ರಮ್ಮ ಅಂತ ಸೂರ್ಯ ಅಂತಾನ. ಸೂರ್ಯ ಯಾವಾಗಲೂ ಅಂದ್ಕೊತಿರ್ತಾನೆ, ನಿಂದು ಏನೋ ಬ್ಯಾಕ್ಗ್ರೌಂಡ್ ಇದೆ ಅಮ್ಮ, ನಾನು ಅಂದ್ಕೊಂಡಿದ್ದೆ ಸರಿ ಆಯಿತು, ಪೌಡ್ರಮ್ಮ ಏನಿದು ಸರಿಯಾಗಿ ಹೇಳ್ತೀಯಾ ಇಲ್ವಾ ಅಂತ ಸೂರ್ಯ ಕೇಳ್ತಾನೆ. ಆಮೇಲೆ ಆಕಿ ರೋಹಿಣಿ, ಅಮ್ಮ ನೀವು ರೂಮಿಗೆ ಹೋಗಿ ಅಮ್ಮ ಮಗುನ ಕರ್ಕೊಂಡು ಅಂತ ಹೇಳ್ತಾಳೆ. ಆದರೆ ಎಲ್ಲಿ ಯಾರು ಎಲ್ಲಿ ಹೋಗುವಾಗಿಲ್ಲ, ನಿಂತ್ಕೊಳ್ಳಿ ಅಂತ ಸೂರ್ಯ ಆವಾಜ್ ಹಾಕಿ ನಿಂದಿರ್ಸ್ತಾನೆ ಮಗು ಮತ್ತು ತಾಯಿಯನ್ನು. ಎಲ್ಲರೂ ಕೂಡ ಮನೆಯವರು ಕೂಡ್ತಾರೆ. ರವಿ, ಶ್ರುತಿ, ಆಮೇಲೆ ಶಾಂತಿ, ರಂಗನಾಥ್ ಎಲ್ಲರೂ ಕೊಡ್ತಾರೆ. ಶ್ರುತಿ ಕೂಡ ಹೆಂಗೆ ಬೇರೆ ಯಾರ್ದೋ ಮಗು ಹೇಗೆ ಅತ್ತೆ ಅಂತ ಕರಿತಿದ್ದು ಏನಿದೆ ಅಂತಾರೆ. ಹೀಗಾಗಿ ಮನೋಜ್ ಆ ಮಗುವನ್ನು ಎತ್ಕೊಂಡು ಏನಪ್ಪ ಈಗ ಇವ್ರಿಗೆ ಏನಂತಿದ್ದಿ ಅಂತೆಲ್ಲ ವಿಚಾರ ಮಾಡ್ತಾನೆ. ನಾ ಅತ್ತೆ ಅಂತಿದ್ದೆ, ನಾ ಮೊದಲು ಅಮ್ಮ ಅಂತಿದ್ದೆ, ಬೇಕಾದ್ರೆ ಅವ್ರ ಫ್ರೆಂಡ್ ಪೂಜಾ ಇದ್ದಾರಲ್ಲ ನೀವು ಅವ್ರನ್ನ ಕೇಳಿ ಅಂತ ಅಂದ್ಬಿಡುತ್ತೆ. ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಯಾಕೆ ಪೂಜಾ ಇವ್ರ ಫ್ರೆಂಡ್ ಪೂಜಾ ಎಲ್ರಿಗೂ ಗೊತ್ತಿರ್ತಾರಲ್ಲ, ಹೀಗಾಗಿ ಎಲ್ಲರೂ ಕೂಡ ಗಾಬರಿಗೊಳ್ತಾರೆ. ಆದ್ರೆ ಸೂರ್ಯ ಮಗುವನ್ನ ಎತ್ಕೊಂಡು ಸಮಾಧಾನ ಮಾಡ್ತಾನೆ, ಭಯ ಬೀಳ್ಬೇಡ ಅಂತ ಹೇಳ್ತಾನೆ. ಆದರೆ ಅವನ ತಾಯಿ ಶಾಂತಿ ಆ ಮಗುವಿಗೆ ಹಾಗೆ ರೇಗಾಡ್ತಾ ಇರ್ತಾಳೆ. ಕಡೆಗೆ ಆ ಮಗುವನ್ನು ಎಳ್ಕೊಂಡ್ಬಿಟ್ಟು ವಿಚಾರ ಮಾಡ್ತಾಳೆ, ಏನೋ ಇದು, ಯಾರು ಹೇಳೋ ನೀನು ಸತ್ಯ ಒಪ್ಕೊಳ್ಳೋ ನೀ ಅಂತ. ಅದಕ್ಕೆ ರಂಗನಾಥ್ ಅವರು ಏನೇ ನೀನು ಮನುಷ್ಯತ್ವ ಮನುಷ್ಯತ್ವ ಇದೇನಾ ನಿಂಗೆ ಅಂತ ರೇಗಾಡ್ತಾರೆ. ರಂಗನಾಥ್ ಅವರು ಕೂಡ ಇವಳು ಎಳೆದಾಡೋದು ಆ ಮಗುವಿಂದು ಎಲ್ಲ ನೋಡಿಬಿಟ್ಟು ಗಾಬರಿಗೊಳ್ತಾರೆ, ಎಂಥ ಮನುಷ್ಯಳಮ್ಮ ಈಕೆ ಅಂತ ರಂಗನಾಥ್ ಅವರು ಬೈತಾರೆ. ಆದರೆ ಮಗು ಹೇಳ್ಬಿಡುತ್ತೆ, ನಾನು ಇವ್ರಿಗೆ ಮೊದಲು ಅಮ್ಮ ಅಂತಿದ್ದೆ, ಈಗ ಅತ್ತೆ ಅಂತೀನಿ, ಬೇಕಾದ್ರೆ ಅವ್ರ ಫ್ರೆಂಡ್ ಪೂಜಾ ನೀವು ಕೇಳಿ ಅಂತ ಹೇಳುತ್ತಲೇ ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಈ ಶಾಂತಿ ಅಂತೂ ನೆಲಕ್ಕೆ ಕುಸ್ತೋಗ್ಬಿಡ್ತಾಳೆ. ಏನಿದು ಏನಿದು ಗುಂಗ್ರಮ್ಮಂದು ಏನೋ ಇದೆ ಅಂತ ಅವಳಿಗೂ ಕೂಡ ಅನಿಸುತ್ತೆ. ಮನೋಜ್ ಕೂ ಪೂರ ಭೂಮಿಗೆ ಕುಸ್ಬಿಡ್ತಾನೆ. ಯಾಕಂದರೆ ಅವನು ರೋಹಿಣಿನೇ ತನ್ನ ಲೈಫ್ ಅಂದ್ಕೊಂಡಿರ್ತಾರೆ, ಅದ್ರ ಲೋ ರೋಹಿಣಿ ಲೈಫಲ್ಲಿ ಇಷ್ಟೆಲ್ಲ ಇದೆ ಅಂತ ಅವನಿಗೆ ಗೊತ್ತಾಗಂಗಿಲ್ಲ. ಆದ್ರೆ ಕಲ್ಯಾಣಿ ಅತ್ತೆ ಕಲ್ಯಾಣಿ ಅತ್ತೆ ಅತ್ತಿರ್ತಾನಲ್ಲ, ಅದ್ರ ಬಗ್ಗೆನೂ ಮನೋಜ್ ವಿಚಾರ ಮಾಡ್ತಾನೆ. ಆದರೆ ಈ ಕಲ್ಯಾಣಿ ರೋಹಿಣಿ ಒಂದೇ ಅನ್ನೋದು ಎಲ್ಲರಿಗೂ ಗೊತ್ತಾಗಿ ಹೋಗುತ್ತೆ. ಆವಾಗ ಮನೋಜ್ ತುಂಬ ಸಿಟ್ಟಾಗಿ, ಇನ್ನು ಮುಗೀತು ಕಣೆ, ನಿನಗೆ ನನಗೆ ಏನೂ ಇಲ್ಲ ಇನ್ನು ಸಂಬಂಧ ಅಂತಾನ. ಮಗು ಪಾಪ ಈ ಉಷ್ಟ್ರ ನಡುವೆ ಅದೇ ಸೋತೋಗ್ಬಿಡುತ್ತೆ ಮಗುನೇ. ಶಾಂತಿನೂ ಕೂಡ ರೋಹಿಣಿ ಮೇಗೆ ಗರಂ ಆಗ್ತಾಳೆ. ಏನಿದು ಏನು ಮಾಡ್ಬೇಕಂತ ಯಾರಿಗೂ ಗೊತ್ತಾಗಲ್ಲ. ಕೇಳೋ ಪೌಡ್ರಮ್ಮನವರು ಅಷ್ಟೊಂದು ನಂಬಿಟ್ಟಿರ್ತಾರೆ. ಆದ್ರೆ ಇವರೆಲ್ಲರ ಸ್ಥಿತಿ ನೋಡಿ ರೋಹಿಣಿ ಫುಲ್ ಗಾಬರಿಗೊಂಡ್ಬಿಡ್ತಾಳೆ. ಏನಾಯಿತು ನನ್ನ ಲೈಫ್ ಅಂದ್ಕೊಂಡು ಕೇಳ್ತಾಳೆ ಆಕೆ ರೋಹಿಣಿ, ಏನು ಹೇಳೇ ಗುಂಗ್ರಿ, ನಿಜ ಒಪ್ಕೊಳ್ಳೆ, ನಿನ್ನ ಲೈಫ್ ಏನು ಅಂತ, ಆ ಮಗು ಯಾರೇ, ಅದನ್ನ ಮಗುನ ಕೊಂದೇ ಬಿಡ್ತೀನಿ ಅಂತಾಳೆ ಶಾಂತಿ. ಅದಕ್ಕೆ ನೀನು ಯಾರೇ ನನ್ನ ಮಗುನ ಕೊಲ್ಲೋಕ್ಕೆ ಅಂತ ರೋಹಿಣಿ ಶಾಂತಿ ಮೇಲೆ ಕೈನೇ ಮಾಡೋಕೆ ಹೋಗ್ತಾಳೆ. ಆದ್ರೆ ಎಲ್ಲರೂ ಮನೆಯವರು ಗಾಬಾಗ್ತಾರೆ ಈಕೆ ಪರಿಸ್ಥಿತಿ ನೋಡಿ. ಯಾಕಂದ್ರೆ ಅತ್ತೆ ಮೇಲೆ ಕೈ ಮಾಡುವಂಥವ್ರು ಇರ್ತಾರ ಅಂತ. ಆಕೆ ಪೌಡ್ರಮ್ಮ ಅಂದ್ರೆ ಅಷ್ಟು ಇದನ್ನು ಮಾಡ್ತಿರ್ತಾಳೆ, ಆದ್ರೆ ಅವಳಿಗೆ ಇವಳು ಕೈ ಮಾಡೋಕೆ ಹೋಗಿ ಏಕವಚನದಲ್ಲೇ ಮಾತಾಡ್ತಾಳೆ. ಸೊ ಮನೋಜ್ ಕೂಡ ತುಂಬ ಬೇಜಾರಾಗಿಬಿಟ್ಟು ಹೋಗಿ ರೂಮಲ್ಲಿ ಆಕೆ ಬ್ಯಾಗ್ ತಂದು, ತಗೋ ನಿನಗೆ ನನಗೆ ಸಂಬಂಧನೇ ಮುಗಿದು ಹೋಯಿತು ಅಂತ ಆಕೆ ಲಗೇಜನ್ನು ಕೊಟ್ಟು ಕಳಿಸ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ಧಾರಾವಾಹಿನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ತುಂಬ ಧನ್ಯವಾದಗಳು ಎಲ್ಲರಿಗೂ.